ಓವರ್ವೆಲ್ಮಿಂಗ್ ಆಗಿರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಿದೆ ಸರ್. ನನ್ನ ಸಿನಿಮಾ ಜಾಸ್ತಿ ಜನ ಬಂದು ನೋಡ್ತಿಲ್ಲ, ಆದರೆ ಬಂದು ನೋಡ್ತಿರೋರು ತುಂಬ ಇಷ್ಟಪಡ್ತಿದ್ದಾರೆ. ಇವಾಗ ನಮಗೆ ಥಿಯೇಟರ್ಸ್ ತುಂಬ ಕಡಿಮೆ ಸಿಕ್ಕಿದೆ, ಶೋಸ್ ತುಂಬ ಕಡಿಮೆ ಸಿಕ್ಕಿದೆ. ಆ್ಯಕ್ಚುಲಿ ನಮ್ಮದು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ರಿಲೀಸ್ ಆಗಿದೆ, ನಾನು ಒಪ್ಕೋತೀನಿ. 2019ರಲ್ಲಿ ನಾವು ಸೆನ್ಸಾರ್ ಮಾಡಿದ್ವಿ. ಅದಾದ ನಂತರ ನಾವು ರಿಲೀಸ್ ಮಾಡೋ ಅಷ್ಟರಲ್ಲಿ ಕೋವಿಡ್ ಬಂದಿತ್ತು, ತುಂಬ ಹಣಕಾಸಿನ ತೊಂದರೆಗಳು ಆಯಿತು. ಹಾಗಾಗಿ ನಾವು ಸ್ವಲ್ಪ ಇದು ಡಿಲೇನೇ ಆಗಿದೆ. ಆದರೆ ಕಂಟೆಂಟ್ ತುಂಬ ಟೈಮ್ಲೆಸ್ ಇದೆ ಸರ್. ಇದು ಈ ಕಂಟೆಂಟು ಎಲ್ಲರೂ ಇವತ್ತಿಗೂ ರೆಲೆವೆಂಟ್ ಆಗಿದೆ. ಎಲ್ಲರೂ ಅಂದರೆ ಒಂದು 100 ಔಟ್ ಆಫ್ 100% ಪ್ರತಿಯೊಬ್ಬರು ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದಾರೆ. ಹಂಗಾಗಿ ನನಗೆ ನಾನು ಹೇಳೋದು ಏನಂತಂದರೆ, ದಯವಿಟ್ಟು ಇದನ್ನು, ಯಾಕಂದರೆ ನಮ್ಮ ಪ್ರೊಡ್ಯೂಸರ್ ನಮ್ಮ ಜಾನಕಿರಾಮ್ ಸರ್ ಅವರು ಈ ಸಿನಿಮಾಯಿಂದ ದುಡ್ಡು ಮಾಡಬೇಕು ಅಂತ ಇದಕ್ಕೆ ಬಂಡವಾಳ ಹಾಕಿಲ್ಲ ಸರ್. ನಾನು ಹೇಳ್ತೀನಿ, ಸುಮಾರು ಜನನ ಹತ್ರ ನಾನು ಸಿನಿಮಾ ತೋರಿಸಿದ್ದೀನಿ, ಯಾರೂ ಒಪ್ಪಲಿಲ್ಲ. ಸಾಂಗ್ ಇಲ್ವಾ, ಹೀರೋ ಹೀರೋಯಿನ್ ಇಲ್ವಾ, ಡ್ಯಾನ್ಸ್ ಇಲ್ವಾ, ಫೈಟ್ ಇಲ್ವಾ, ಈ ಥರನೇ ಹೇಳಿ ಕಡೆಗಣಿಸಿದ್ರು. ಸರ್ ನೋಡಿ ಅವ್ರ ಮನಸ್ಸಿಗೆ ಇಷ್ಟ ಆಗಿ ಇದರಿಂದ ದುಡ್ಡಲ್ಲ ವಿನೋದ್, ಇದು ಆದಷ್ಟು ಜನಕ್ಕೆ ಇದನ್ನು ತಲುಪಿಸ್ಬೇಕು ಅಂತ ಹೇಳಿ ಈ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ ಸರ್. ಈಗಿನ ಕಾಲದಲ್ಲಿ ಈ ಥರ ಸಿನಿಮಾಗೆ ಅಂದರೆ ಒಂದು ಕಂಟೆಂಟ್ ಮೂವಿ, ಯಾವುದೇ ರೀತಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲ ಅಂದರೆ ನಿಮಗೆ ಹಾಗಂತ ಹೇಳಿ ಒಂದು ನಾನು ಆರ್ಟ್ ಮೂವಿ ಅಂತೂ ಮಾಡಿಲ್ಲ. ಒಂದೊಳ್ಳೆ ಒಂದು ಎಂಟರ್ಟೈನ್ಮೆಂಟು ಇರುತ್ತೆ, ಕಾಮಿಡೀಸು ಇರುತ್ತೆ, ಆದರೆ ಎಲ್ಲ ಕಂಟೆಂಟ್ ಸರ್. ಕಂಟೆಂಟ್ ಒಳಗಡೆ ಎಲ್ಲ ಬರುತ್ತೆ, ನಿಮಗೆ ಯಾವುದೂ ಆಫ್ ಟ್ರ್ಯಾಕ್ ಹೋಗಲ್ಲ. ಸೊ ನಿಮಗೆ ಖಂಡಿತ ಈ ಸಿನಿಮಾ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ. ನಾನು ಹೇಳೋದೇನೆಂದರೆ, ಎಲ್ಲ ಥರದ ಸಿನಿಮಾ ನಾವು ನೋಡ್ತಿರ್ತೀವಿ, ಈ ಥರದ ಒಂದು ಸಿನಿಮಾಗೆ ಒಂದು ಚಾನ್ಸ್ ಕೊಡಿ, ಒಂದು ಸತಿ ಬಂದು ನೋಡಿ. ಯಾಕಂದರೆ ಇಷ್ಟು ಈ ಸಿನಿಮಾದ ಹಿಂದೆ ತುಂಬ ಜನರ ಒಂದು ಪರಿಶ್ರಮ ಇದೆ ಸರ್, ತುಂಬ ವರ್ಷಗಳ ಪರಿಶ್ರಮ ಇದೆ. ಎಲ್ಲರೂ ಕೂಡ ಈ ತುಂಬ ಪ್ರಾಮಾಣಿಕವಾಗಿ ಅವರ ಕೆಲಸ ಮಾಡಿದ್ದಾರೆ.
Sir, cinema releasing date wrong ಆಯಿತು ಅಂತ ಅನ್ನಿಸ್ತಾ ಇಲ್ವಾ?
so
ಯಾಕಂದ್ರೆ ವೇದ ರಿಲೀಸ್ ಆಗಿತ್ತು, ವೇದ ಭರ್ಜರಿಗೆ ಹೋಗ್ತಾ ಇದೆ, ಮತ್ತೆ ಈ ವಾರದಲ್ಲಿ 12 ಸಿನಿಮಾ ರಿಲೀಸ್ ಇದೆ.
ಸರ್, ನನಗೆ ಇವಾಗ ತಾನೇ ಸರ್ ಅಂದೆ, ನನಗೆ 2019 ಸೆನ್ಸರ್ ಅಂತ ಹೇಳಿ ಈಗಲೇ ನಮ್ಮನ್ನು ಕಡೆಗಣಿಸ್ತಿದ್ದಾರೆ. ಇನ್ನೂ ಒಂದು ವರ್ಷ, ನಾಳೆ ಒಂದಿನ ನಾನು ಬಿಟ್ಟಿದ್ರೆ 30th ಬಿಟ್ಟು ನಾನು ಇನ್ನೂ ಫಸ್ಟಿಗೆ ಬಂದ್ಬಿಟ್ಟಿದ್ರೆ, ಇವತ್ತು 23 ಅಂತಂದರೆ ಇನ್ನೂ ಒಂದು ಇವಾಗ ಆಗಿ ನಮ್ಗೆ 4 ಇಯರ್ಸ್ ಆದರೂ ಕೂಡ ಅದನ್ನು 7 ವರ್ಷ 8 ವರ್ಷ ಅಂತ ಬಾಯಿ ಬಂದಿದ್ದೆಲ್ಲ ಹೇಳಿ ನಮಗೆ ಇವಾಗ ಡಿಲೇ ಮಾಡ್ತಿದ್ದಾರೆ ಸರ್. ಕಂಟೆಂಟ್ ನಾನು ಹೇಳೋದು ಸರ್, ಕಾರಣಾಂತರಗಳಿಂದ ನಾವು ಡಿಲೇ ಆದ್ವಿ. ಕೋವಿಡಿಂದಾಗಿ ಸುಮಾರು ಮೂವಿಗಳು ಅದರಿಂದ ಕಷ್ಟಕ್ಕೊಳಗಾದವು. ಅದರಲ್ಲಿ ನಮ್ಮದು ಸಿನಿಮಾ ಒಂದು. ಆದರೆ ಇವರು ಅದನ್ನು ಬೇರೆ ಥರನೇ ಪ್ರೊಜೆಕ್ಟ್ ಮಾಡ್ತಾರೆ. ಬಟ್ ನಾನು ಹೇಳೋದೇನೆಂದರೆ ಸರ್, ನಾವು ಈ ವರ್ಷದೊಳಗಡೆ ಬಂದರೆ ಅಟ್ಲೀಸ್ಟ್ ನಮ್ಗೆ ಇಷ್ಟ ಆದರೆ ಇವಾಗ ನೋಡಿ ಒಂದು 8 ಥಿಯೇಟರ್ ಸಿಕ್ಕಿದೆ ಸರ್ ನಮ್ಗೆ ಅಷ್ಟೇ, 8 ಥಿಯೇಟರ್ ಸಿಕ್ಕಿದೆ. ಅದು ಸರ್ ದೊಡ್ಡ ಮನ್ಸು ಮಾಡಿ ಅವರು ಇಲ್ಲ ಇದನ್ನು ನಾನು ಜನಕ್ಕೆ ತಲುಪಿಸಲೇಬೇಕು ಅಂತ ಹೇಳಿ ಅವರು ಮನ್ಸು ಮಾಡಿರೋದಕ್ಕೆ ಇಷ್ಟ ಆದರೂ ನನಗೆ ಸಿಕ್ಕಿದೆ. ನಾನು ತುಂಬ ಅವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ನಿಮಗೆ ಈ ಸಿನಿಮಾ ಇಷ್ಟ ಆದರೆ ದಯವಿಟ್ಟು ನೀವು ಹೋಗಿ ನಿಮ್ಮ ರಿವ್ಯೂಸ್ನ ಹಾಕಿ, ಎಲ್ಲ ಕಡೆ ರಿವ್ಯೂಸ್ ಹಾಕಿ, ನಮ್ಮ ಯೂಟ್ಯೂಬಲ್ಲಿ, ನಮ್ಮ ಟ್ರೈಲರಲ್ಲಿ, ನಮ್ಮ ಎಲ್ಲ ಕಡೆ ನೀವು ಬುಕ್ ಮೈ ಶೋಲಿ ಎಲ್ಲಿದ್ರು ಹಾಕಿ ಜನಕ್ಕೆ ಗೊತ್ತಾಗಬೇಕು. ಯಾರು ಜನಕ್ಕೆ ಗೊತ್ತಾಗ್ತಿಲ್ಲ ಸರ್. ಇದು ಸಿನಿಮಾನ್ ಬಂದು ನೋಡೋರ್ಗೆ ಮಾತ್ರ ಅಷ್ಟೇ ಗೊತ್ತಾಗ್ತಿದೆ, ಬಟ್ ಬೇರೆಯವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಮೂವಿನೂ ಅವ್ರವ್ರ ಮೂವಿ ಬಗ್ಗೆ ಚೆನ್ನಾಗೇ ಮಾತಾಡ್ತಾರೆ ಅಂತ ಹೇಳಿ ಅದನ್ನ ಇಗ್ನೋರ್ ಮಾಡ್ತಿರ್ಬೋದು. ಬಟ್ ನಾವು ಉಟ್ಕೊಳ್ಳೋದಿನ್ನ ಒಂದ್ ದಿನನೋ 2 ದಿನನೋ 3 ದಿನ ನನಗೆ ಗೊತ್ತಿಲ್ಲ. ಬಟ್ ಇಷ್ಟರಲ್ಲೇ ನೀವು ಎಲ್ಲರೂ ಬಂದು ದಯವಿಟ್ಟು ಒಂದ್ಸತಿ ಈ ಸಿನಿಮಾನ ನೋಡಿ. ನಿಮ್ಮ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ. ಮತ್ತೆ ನೀವು ಇದರಿಂದ ಒಂದು ಒಳ್ಳೆ ಮೋಟಿವೇಶನ್ ತಗೊಂಡು ಹೊರಗಡೆ ಹೋದಾಗ ನಿಮ್ಮ ನಿಮ್ಮ ಲೈಫಲ್ಲಿ ಇನ್ನ ನೀವೆಲ್ಲಿ ಎಡವ್ತಿದ್ದೀರೋ ಅಲ್ಲಿ ನೀವು ಇನ್ನೂ ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡ್ತೀರಾ ಸರ್. ಆ ಥರದ್ದು ಈ ವರ್ಷದ ಆರಂಭದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ನಾವು ಅನ್ಕೊಂತಿದ್ದೀವಿ. ನಿಮಗೂ ಇಷ್ಟ ಆದರೆ ದಯವಿಟ್ಟು ಬನ್ನಿ, ಈ ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ.
ಸೊ 3 ದಿವಸದ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅಂದರೆ ಬಂದು ನೋಡಿದವ್ರು ಎಲ್ಲರೂ ಹೇಳ್ತಾ ಇರೋದು ಒಂದು ಕಂಪ್ಲೀಟ್ ಯುನೀಕ್ ಮೂವಿ ಇದು, ಮಾಸ್ ಅಲ್ಲ, ಅದು ಕಂಪ್ಲೀಟ್ಲಿ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು, ಮತ್ತು ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡ್ಬಿಟ್ಟು ತೆಗೆದಿರೋದು, ಅದೇ ಸಾಮಾಜಿಕ ಒಂದು ಮೆಸೇಜ್ ಕೂಡ ಇದೆ.
ಹೌದು ಸರ್, ಹೌದು ಸರ್, ಖಂಡಿತ ಸರ್. ಆ ಒಂದು ಉದ್ದೇಶದಿಂದ ಮಾತ್ರನೇ ಈ ಸಿನಿಮಾ ನಾವು ಮಾಡಿದ್ದು ಸರ್. ಯಾಕಂತಂದ್ರೆ ಇಷ್ಟು ವರ್ಷ ನಾವು ನೋಡಿ ಇವಾಗ ಈ ಥಾಟ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿ ನಾವು 5 ಇಯರ್ಸ್ ಆದರೂ ಕೂಡ ನನ್ನ ಮೈಂಡಲ್ಲಿ ಅಂದರೆ ಇದು ಒಂದು ಐಡಿಯಾಗೆ ಬಂದು ಇದುವರೆಗೂ ಕೂಡ ನಮ್ಗೆ ಉದ್ದೇಶ ಒಂದೇ ಇರೋದು, ಈ ವಿಷಯ, ಈ ಸಂದೇಶ ಏನಿದೆ ನಮ್ಮ ಜನಕ್ಕೆ ತಲುಪಿಸ್ಬೇಕು ಸರ್. ಯಾಕಂದರೆ ಇವತ್ತು ಮೋಟಿವೇಶನ್ ಮೂವೀಸ್ ತುಂಬ ಕಡಿಮೆ ಇದೆ. ನಿಮ್ಮ ಕನ್ನಡದಲ್ಲಂತೂ ಇನ್ನೂ ಇತ್ತೀಚೆಗೆ ಬಂದಂಥ ಸಿನಿಮಾಗಳಲ್ಲಿ ಈ ಮೂವಿಯಲ್ಲಿ ಮೋಟಿವೇಶನ್ ಇದೆ ಅಂದರೆ ಅದು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅನ್ನೋದು ಒಂದೇ ನಮ್ಮ ಉದ್ದೇಶ ಸರ್. ಹಂಗಾಗಿ ನಾನು ಹೇಳೋದೇನಂದ್ರೆ ಸರ್, ಇವಾಗ ಒಂದು ರಿಕ್ವೆಸ್ಟ್ ನಿಮಗೆಲ್ಲ ನಾನು ಮಾಡ್ಕೋತೀನಿ. ಈಗ ನೀವು ಈ ಸಿನಿಮಾ ಬಂದ್ಬಿಟ್ಟು ಎಲ್ಲರೂ ಇವ್ರಿವರೇ ಇದು ಮಾಡ್ತಾರೆ. ಯಾಕಂದರೆ ಖಂಡಿತ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ, ನಮ್ಮ ಇಮಿಡಿಯೇಟ್ ಸರ್ಕಲ್ ಬಂದು ನೋಡ್ತಿದ್ದಾರೆ, ಅವ್ರಿಗೆ ಮನ್ಸಿಗೆ ಇಷ್ಟ ಆಗ್ತಿದೆ. ನಾವೇನು ಇನ್ವೈಟ್ ಮಾಡಲಿ ಬಂದು ಅವ್ರು ನೋಡಿದ್ರು ಕೂಡ ಸರ್, ಅವ್ರ ಮನ್ಸಿಗೆ ಇಷ್ಟ ಆಗಿ ಅವ್ರು ಏನು ಮಾತಾಡ್ತಿದ್ದಾರೆ ಅದು ಪ್ರಾಮಾಣಿಕವಾಗಿದೆ. ಯಾಕಂದರೆ ನಾನು ಇದುವರೆಗೂ ನೋಡಿದ್ದೀನಿ, ನಮ್ಮ ಸಿನಿಮಾ ನೋಡಿ ಹೊರಗಡೆ ಬರೋರು ಪ್ರತಿಯೊಬ್ಬರು 100% ಅವ್ರಿಗೆ ಇಷ್ಟ ಆಗಿದೆ. ಅಂದರೆ ಒಬ್ಬರ ಹತ್ರ ಕೂಡ ನಾನು ಇದುವರೆಗೂ ಪರವಾಗಿಲ್ಲ, ಓಕೆ, ಚೆನ್ನಾಗಿದೆ ಆ ಥರ ನಾನು ಏನೂ ಕೇಳಿಲ್ಲ ಸರ್. ಇಷ್ಟಕ್ಕೂ ನಮ್ಮ ಮೂವಿಯಲ್ಲಿ ಅಷ್ಟು ಏನೋ ದೊಡ್ಡ ವಿಜುವಲ್ ಸ್ಪೆಕ್ಟಕಲ್ ಇಲ್ಲ, ಬಡ್ಜೆಟ್ ಇಲ್ಲ, ತುಂಬ ಕನ್ಸ್ಟ್ರೈನ್ಸಿಂದನೇ ನಾವು ಸಿನಿಮಾ ಮಾಡಿದ್ದೀವಿ ಸರ್. ಕಂಟೆಂಟಿಗೆ ಏನು ಬೇಕೋ ಅದು ಪೂರ್ವಕವಾಗಿ ಮಾಡಿದ್ದೀವಿ. ಸೊ ಜನ ಬಂದು ನೋಡೋರು ತುಂಬ ಇಷ್ಟಪಡ್ತಿದ್ದಾರೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಜನಕ್ಕೆ ತಲುಪಲಿ, ಇನ್ನೂ ಆದಷ್ಟು ಬೇಗ ಅವ್ರು ಈ ಸಿನಿಮಾನ ಬಂದು ನೋಡಲಿ.
ಇದು ಬರೀ ಬೆಂಗಳೂರಲ್ಲಿ ಮಾತ್ರ ರಿಲೀಸ್ ಆಗಿರೋದು ಇಲ್ಲ ಬೇರೆ ಡಿಸ್ಟಿಕ್ಗಳಲ್ಲಿ ಆಗಿದೆ ಸರ್?
ಸರ್, ಇದು ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗಿದೆ ಸರ್. ಬಟ್ ನಮಗೆ ತುಂಬ ಕಡಿಮೆ ಸ್ಕ್ರೀನ್ಸ್ ಸಿಕ್ಕಿದೆ. ಸೊ ಇದು ಇನ್ನೂ ಜನ ಬಂದು ನೋಡಿ ಇದನ್ನು word of mouth ಒಂದೇ ನಮ್ಮನ್ನು ಕಾಪಾಡೋಕ್ಕಾಗೋದು ಸರ್. ಅಂದರೆ ನಾನು ಹೇಳ್ತಿರೋದು ಇದು ಈ ಸಿನಿಮಾದ ಬಗ್ಗೆ ಜನರ ಅಭಿಪ್ರಾಯ ಜನಕ್ಕೆ ಹೋಗಿ ತಲುಪಬೇಕು. ಯಾಕಂದರೆ ನಾವು ನಮಗೆ ಯಾವ ಸೆಲೆಬ್ರಿಟೀಸು ನಮಗೆ ಸಪೋರ್ಟ್ ಇಲ್ಲ, ಯಾರು ನಾವು ಹೊಸಬ್ರು ಸರ್, ತುಂಬ ಹೊಸಬ್ರು ಇದ್ದೀವಿ. ಸೊ ನಮಗೆ ಜನ ಅವ್ರಿಗೋಸ್ಕರ ನಾವು ಮಾಡಿರೋದು, ಅವ್ರು ಬಂದು ನೋಡಿ ಅವ್ರು ಹೇಳೋ ಮಾತನ್ನು ನೀವು ಮಾಧ್ಯಮದವರು ದಯವಿಟ್ಟು ಇದನ್ನು ನಮಗೋಸ್ಕರ ನೀವು ಮಾಡ್ತೀರಂತ ಗೊತ್ತು ಸರ್. ದಯವಿಟ್ಟು ಇದನ್ನು ಮ್ಯಾಕ್ಸಿಮಮ್ ಪುಷ್ ಮಾಡಿ. ಇದರಿಂದ ಯಾರೂ ಕೂಡ ನಾವು ಕಮರ್ಷಿಯಲಿ ನಾವು ಗೇನ್ ಆಗಬೇಕಂತ ಏನೂ ಉದ್ದೇಶ ಇಲ್ಲ. ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಪಟ್ಟಿದ್ದು ಜನಕ್ಕೆ ಈ ಒಂದು ಒಳ್ಳೆ ಮೋಟಿವೇಶನ್ ಕೊಡಬೇಕು, ಈ ಥರದೊಂದು ಒಳ್ಳೆ ಮೋಟಿವೇಶನ್ ಮೂವಿ ಕೊಡಬೇಕು ಅಂತ. ನಾನು ಸುಮಾರು ಜನ ಹೇಳ್ತಿದ್ದಾರೆ ಅವ್ರಿಗೆ ಈ ಒಳ್ಳೆ ಒಳ್ಳೆ ಮೂವೀಸ್ ಮುಂದೆ ನೋಡಿದ ಮೂವೀಸ್ಗೆಲ್ಲ ಹೋಲಿಸಿ ನನ್ಗೆ ತುಂಬ ಮೆಸೇಜಸ್ ಬರ್ತಿದೆ. ನಾನು ಅದಕ್ಕೆಲ್ಲ ಅರ್ಹನ ಇಲ್ವಾ ನನಗೆ ಗೊತ್ತಿಲ್ಲ sir. I don't deserve that. But ಏನಂದರೆ ಒಂದು ಒಳ್ಳೆ ಸಿನಿಮಾ ನಿಮ್ಮ ಮುಂದೆ ಮೂಡಿ ಬಂದಿದೆ, ದಯವಿಟ್ಟು ಅದನ್ನು ಬಂದು ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ.
Thank you.
Thank you sir, thank you so much sir.
ಒಂದು ನಿಮಿಷ, ಒಂದು ನಿಮಿಷ.
ಈಗಾಗಲೇ ನಮ್ಮ ವಿನೋದ್ ದಯಾನಂದ್ ಅವರು ಭಾಳಷ್ಟು ಮಾತಾಡಿದ್ದಾರೆ. ನಾನು ಒಂದು ಹೇಳ್ಬಲ್ಲೆ, ನಮಗೆ ಈ ಸಿನಿಮಾ ಎಂಟೈರ್ ಜಾರ್ಡನ್ ಟೀಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ದಯವಿಟ್ಟು ಪ್ರತಿಯೊಬ್ಬರು ಬಂದು ನೋಡಿ, ನಿಮ್ಮ ಫ್ಯಾಮ್ಲಿ ಸಮೇತ ಒಂದು ಸತಿ ಬಂದು ನೋಡಿ, ನಿಮಗೆ ಏನು ಅನಿಸುತ್ತೆ ಅಂತ ನಿಮಗೆ ಫೀಲ್ ಆಗುತ್ತೆ. 4-5 ವರ್ಷದಿಂದ ಕಷ್ಟಪಟ್ಟು ಕಷ್ಟಪಟ್ಟು ಪಾಪ ನಮ್ಮ ವಿನೋದ್ ದಯಾನಂದ್ ಅವರು ಎಂಟೈರ್ ಟೀಮು ತುಂಬ ಕಷ್ಟಪಟ್ಟಿದ್ದಾರೆ. ಇಂಥ ಒಂದು ಸಿನಿಮಾ ತೊಗೊಂಡು ಬಂದಿದ್ದಾರೆ. ನಾನು ತುಂಬ ಸಪೋರ್ಟ್ ಮಾಡಿದ್ದೀನಿ. ನಮಗೆ ಯಾವ ಕಡೆ ಏನು ಸಪೋರ್ಟ್ ಇಲ್ದಂಗೆ ಆಗಿದೆ, ಥಿಯೇಟರ್ಸ್ ಕೊಟ್ಟಿಲ್ಲ. ನಮ್ಮ ಆ್ಯಸ್ ಅ ಪ್ರೊಡ್ಯೂಸರ್ ನಮಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ನಿನ್ನೆ ಕೂಡ ಚೇಂಬರ್ಗೆ ಹೋಗಿದೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಭಾಮಾ ಹರೀಶ್ ಸರ್ ಆಗಲಿ ಯಾರಾಗಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಕಂಟೆಂಟ್ ಚೆನ್ನಾಗಿದೆ ರೀ, ನೀವು ಯಾಕೆ ಟೆನ್ಷನ್ ಆಗ್ತೀರಾ, ಬರ್ತಾರೆ ಜನರು, ಬಂದು ನೋಡೇ ನೋಡ್ತಾರೆ, ಜನರಿಂದನೇ ತಲುಪ್ಸೋಣ, ನೀವೇನು ಯೋಚನೆ ಮಾಡಬೇಡಿ ಅಂತ ಧೈರ್ಯ ತುಂಬಿಸಿದ್ದಾರೆ. ಅದಕ್ಕೆ ನಾನು ಹಾರ್ಟ್ಫುಲ್ಲಾಗಿ thanks ಹೇಳ್ಬೇಕಂತ ಹೇಳ್ತಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಹೆಂಗೆ ರೀಚ್ ಮಾಡಿಸ್ತೀರಿ ಸಿನಿಮಾ ನಿಮ್ಮ ಕೈಲಿದೆ, ನೀವು ರೀಚ್ ಮಾಡೋ ರೀತಿಯಲ್ಲಿದೆ. ದಯವಿಟ್ಟು ಎಲ್ಲರೂ ಬಂದು ನಿಮ್ಮ ಫ್ಯಾಮ್ಲಿ ಸಮೇತ ಮಕ್ಕಳ ಸಮೇತ ಬಂದು ನೋಡಿ ಅಂತ ಹೇಳ್ಬೇಕು. Please, thank you.